ಈಗ ನಾನು ಕೆಲವು ವಿಷಯಗಳು BTV ಮಾತಾಡಿದೆ. ಈಗ ದರ್ಶನ್ ಎಷ್ಟು ದಿನಕ್ಕೆ ರಿಲೀಸ್ ಅಂದ್ರೆ ಬೇಲ್ ಮೇಲೆ ಆಚೆ ಬರ್ತಾನೆ.
ಹೊರಗಡೆ ಬರೋದು.
ಹೌದು, ಬೇಲಿಂಗ್ ಬೇಲ್ ಆಗೋದು.
ಈಗ ಎಷ್ಟು ತಿಂಗಳಾಯ್ತು ಅಪ್ಪ ಹೋಗಿ? 2 ತಿಂಗಳಾಯ್ತು.
ಇಲ್ಲ, ಅದೇ 50 ದಿನ ಒಳಗಾಗದೆ.
ಈ 8 ಬಂದ್ರೆ 2 ತಿಂಗಳಾಯ್ತಪ್ಪ ಅಪ್ಪ ಹೋಗಿ.
ಆಯ್ತು ಬಿಡು, 2 ತಿಂಗಳಿನ.
8 ಆಗ್ತಾ ಬಂದ್ರೆ
ಹೇಳು ಹೇಳು,
ಇವತ್ತೇ 8.
ಅದೇ 2 ತಿಂಗಳಾಯ್ತು ಅವ್ನು ಹೋಗಿ.
ಇರು ಇರೋ ಇರೋ ಮಾತು ಬೇಡ, ಇಲ್ಲಿ ಹೇಳ್ತಿಲ್ಲ, ಇವಾಗ ಹೋಗೋದು.
ಈಗ 9 10 ಬಿಟ್ಟು 2 ತಿಂಗಳಾಯ್ತು. ಯಾವ ಅವ್ರು ಬಿಡುಗಡೆ ಆಗ್ತಾರೆ ಅಂತನಾ?
ಹೌದು ಹೌದು, ಪರ್ಫೆಕ್ಟಾಗಿ ಸಾರ್ವಜನಿಕವಾಗಿ ಇದು ಹೋಗ್ತದೆ, ಕೇಳಿಸ್ತೀನಿ.
ಅವಂದು ಟೈಮ್ ಸರಿ ಇಲ್ವಂತೆ. ಅವಂದು ಮೀನ ರಾಶಿ ಆಗಿರೋದಕ್ಕೆ ಅವಂದು ಗ್ರಹಗತಿಗಳು ಸರಿ ಇಲ್ಲ. ಇಲ್ಲ ಅಂದಿದ್ರೆ ಇಷ್ಟಕ್ಕೆ ಯಾವ ಒಂದು ಬಿಡುಗಡೆ ಆಗಿರೋನಂತೆ 15 ದಿನದಲ್ಲೇ.
ಈಗ ಸಾಕ್ಷ್ಯಗಳೆಲ್ಲ ತುಂಬಾನೇ ಸಹಕಾರ ಮಾಡವ್ರೆ, ಕೋರ್ಟಲ್ಲಿ ವಿರುದ್ಧವಾಗಿ ವ್ಯವಹಾರ ವರ್ತಿಸ್ತದೆ, ಇನ್ನ ಅವರು ಇದಾಕೊಂಡಿಲ್ಲ. ಈಗ ಅದರಿಂದ ಈಗ ಒಂದು ಪರ್ಫೆಕ್ಟಾಗಿ ಎಷ್ಟು ದಿನಕ್ಕೆ ಅವನು ಹೊರಗಡೆ ಬರ್ತಾನೆ.
ದಾಳಿ ಹೊಡಿಲ್ಲ.
ಕೊಲ್ಲೂರು ಮುಖ ಚಂಡಿಕಾ ಯಾಗ ಮಾಡಿಸವ್ರೆ, ದೇವಸ್ಥಾನಗಳು ಪೂಜೆ ಕೊಡ್ತಾವ್ರೆ.
ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಇನ್ನೂ 1.5 ತಿಂಗಳು ಒಳಗಡೆ ಅವ್ನು ಬರ್ತಾನಂತೆ ಈಚೆ. 1.5-2 ತಿಂಗಳು ಒಳಗಡೆ ಹೆಚ್ಚು ಕಮ್ಮಿ ಬರ್ತಾನೆ, ಅಷ್ಟು ಒಳಗಡೆ ಆಗುತ್ತೆ.
ಬಂದೇ ಬರ್ತಾನೆ.
ಯಾಕಂದ್ರೆ ಅವನ್ದೀಗ ಗ್ರಹಗತಿ ಚೆನ್ನಾಗಿಲ್ಲಂತೆ, ಗುರುಬಲ ಇಲ್ಲಂತೆ ಅಪ್ಪನಿಗೆ.
ಹೌದು.
ಅವನದು ಮೀನರಾಶಿ ಅಲ್ವಾ, ಅವನದು ಟೈಮ್ ಸರಿ ಇಲ್ಲ ದರ್ಶನ್ ಅವ್ರದ್ದು. ಆ ಗ್ರಹಗತಿ ಸರಿ ಇಲ್ದಿದ್ ಕಾರಣ ಆ ಕೇತು ದೇಶ ಅವನಲ್ಲಿ ನಡೀತಾ ಇರೋದ್ರಿಂದ ಅವ್ನ್ ತಲೆ ಕೆಳಗಾದ್ರೂ ತಾಲ್ ಕೆಳಗಾದ್ರೂ ತೊಂದರೆ ಆಗ್ತಾ ಇರೋದು ಅವ್ನಿಗೆ. ಹೆಚ್ಚು ಕಮ್ಮಿ 2 ತಿಂಗಳೇ ಆಗ್ಬೋದು, ಹೇಳಕ್ ಬರಲ್ಲ. ಅವನ್ದು ತೊಂದರೆಯಲ್ಲಿದೆ ಅವನ್ಗೆ ಅಂತ ತೋರಿಸ್ತಾ ಇರೋದು ಅಷ್ಟೇ.
ಇದು ಯಾಯಮ್ಮನ್ ಬರ್ ತೋರ್ಸಾರದು
ನಮ್ಮಮ್ಮ ಬರ್ ತೋರಿಸ್ತಾ ಇರೋದು.
ಅಲ್ಲ, ಅದೇ ಅಲ್ಲ ಅಲ್ಲ, ಈಗ ನಾನು ಹೇಳಿ ಹೆಸರು ಹೇಳು ಅಂತ ಇಲ್ಲಿ ಇದೆ.
ನನಗಿದೆ ಇಷ್ಟ ಆಗಿದ್ದು ಮಾತು. ನಾನು ಯಾವಾಗಲೇ ಏನ್ ಹೇಳ್ದೆ ನಿಮ್ಮ ಅಕ್ಕನಿಗೆ, ಓಂ ಶಕ್ತಿ ಶಾರದಾಂಬನೇ ಬರ್ಸ್ತಾ ಇರೋದು ಇಲ್ಲಿ, ಅರ್ಥ ಆಯ್ತಾ?
ಅದಕ್ಕೆ ನಾನು ಇದು ಪ್ರೂಫ್ನೆಸ್ ಕೊಡಕ್ಕೆ ನಾನು
ಹೌದು, ನೀವು ಯಡಿಯೂರಪ್ಪನ ಹಿಂಗೆ ಅಲ್ವಾ ಮಾತಾಡಿದ್, ಹೇಳ್ಸಿದ್. ನಾನು ಏನ್ ಹೇಳ್ದೆ, ಅವ್ ಬರೀತು. ಆಮೇಲೆ ಏನ್ ಹೇಳ್ದೆ, ನಾ ಹೇಳ್ದಂಗೆ ಬಂದ್ಮೇಲೆ ಹ್ಞೂ ನೋಡಿ ಹೇಳ್ದಂಗೆ ಆಗೋತು ಅಂತ ಹೇಳಿದ್ರಿ. ಅದು ವಿಡಿಯೋನೂ ಐತೆ.
ಹ್ಮ್.
ಅದ್ ಎಷ್ಟು ವರ್ಷ ಆಯ್ತು ಅವ್ನು ಹಾಗೆ ಆಲೆ ಸುಮಾರು ವರ್ಷದ್ದು ಮಾತು.
ಅಲ್ಲ, ಈಗ ಇವನು ಮ್ಯಾಕ್ಸಿಮಮ್ ಎಷ್ಟು ತಿಂಗಳು
ಇವ್ರದ್ದು ಗ್ರಹಗತಿ ಸರಿ ಇಲ್ಲ ಅಂತಪ್ಪ ಆಗತ್ತೆ, ಹೆಚ್ಚು ಕಮ್ಮಿ 1.5 ತಿಂಗಳು 2 ತಿಂಗಳ ಹತ್ರ ಆಗೋಗುತ್ತೆ ಅವ್ನು. ಅಷ್ಟೊಳಗೆ ಬರ್ತಾನೆ ಅವನು,
ಹೊರಗ
2 ತಿಂಗಳು ಒಳಗಡೆ.
ಬರ್ತಾನೆ.
ಅಷ್ಟಕ್ಕಿನ್ನೂ ಅವ್ನಿಗೆ ತೊಂದರೆ ಇರೋದ್ರಿಂದ ಕೇತು ದಶೆ ನಡೀತಾ ಇದೆ, ತಲೆ ನಿಲ್ತಾ ಇಲ್ಲ, ಅದು ತೊಂದರೆ ಮೇಲೆ ತೊಂದರೆ ಬೀಳ್ತಾ ಇದೆ ಅಂತ. ಅವ್ರ ಗ್ರಹಗತಿ ಸರಿ ಇಲ್ಲ. ಶರ್ಮಾತ್ಮನು ಆಸ್ಥಾನದಲ್ಲಿ ಬಂದು ಕೂತವನಂತೆ ಅಪ್ಪನಿಗೆ ಸಾಡೆ ಸತ್ ನಡೀತಾ ಇದೆ ಅವನಲ್ಲಿ. ಗ್ರಹಗತಿಗಳು ಸರಿ ಇಲ್ಲ, ಗುರುಬಲ ಇಲ್ಲ ಅಂತೆ ಅವನಿಗೆ ಈಗ ಸದ್ಯಕ್ಕೆ.
ಮತ್ತೆ ವಾಸ್ತು ದೋಷ ಇದೆ ಅವ್ರ ಮನೆ ನೋಡು.
ಈಗಿರೋ ರಾಜೇಶ್ವರ ನಗರದಲ್ಲ ವಾಸ್ತು ದೋಷ ಇದೆ. ಇದಂತೆ. ಇದು ಮೂಲೆ ಸರಿ ಇಲ್ಲ, ಕೆಲವೊಂದು ಮನೆಯಲ್ಲಿ ವಾಸ್ತು ಕರೆಕ್ಟಾಗಿ ಇಲ್ಲ. ಅಷ್ಟೇ ಅಲ್ವಾ?
ಇದು ಮುಗಿದಾದ ಮೇಲೆ ಅವನು ಈ ಕೇಸಿಂದ ಹೊರಗಡೆ ಬರಕ್ ಸಾಧ್ಯ ಇದೆಯಾ? ಅದು ರಾಜ್ಯ ಸೂತ್ರಕ್ಕೆ ಬರ್ತದ?
ಏನೋ ಈ ಕೇಸಿಂದ
ಹೊರಗಡೆ ಬರಕ್ ಸಾಧ್ಯ ಇದೆಯಾ ರಿಲೀಸ್ ಆದ್ಮೇಲೆ?
ಬೇಲ್ ಮೇಲೆ ರಿಲೀಸ್ ಆದ್ಮೇಲೆ ತಿರ್ಗಾ ಅದು ಕೇಸ್ ಕ್ಲೋಸ್ ಆಗುತ್ತಾ?
ಬೇರೆ ಬೇರೆ ಅದಾಗತ್ತಾ?
ಅಷ್ಟು
ರಾಜ್ಯ ಸೂತ್ರಕ್ಕೆ ಬರ್ತಾ ಇಲ್ಲ ಕೇಸು ಡಿಸೈಡ್ ಮಾಡ್ಕೋತಾರ?
ಅವ್ನ್ ಬೇಲ್ ಮೇಲೆ ರಿಲೀಸ್ ಆದ್ರೆ ಆಗುತ್ತೆ, ಕ್ಲಿಯರ್ ಆಗುತ್ತೆ.
ಎಷ್ಟು ದಿನದಲ್ಲಿ ಅದು ಇದಾಗ್ಬೋದು?
ಅದಾದ್ಮೇಲೆ ಮಾತು ಅಂತ ತೋರಿಸ್ತಾ ಇದೆ. ಇವಾಗಿನ ಮಾತು ಬೇಡ, ಅದಾದ್ಮೇಲೆ ಮಾತು ಕೇಳು, ಅವಾಗ ತೋರಿಸ್ತೀನಿ ಅಂತ ಹೇಳ್ತಾ ಇದೆ ಅಷ್ಟೇ. ಇನ್ನು ಹೆಚ್ಚು ಕೇಳ್ಬೇಡ ಬಿಡು, ಅಷ್ಟೇ ಮ್ಯಾಟ್ರ್ ಇದು.